ಕೃಷ್ಣ ಕೃಷ್ಣ ಬಾಲಕೃಷ್ಣ ನಂದ ನಂದ ಗೋಪಿ ಕೃಷ್ಣ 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 ಬಾಲಕೃಷ್ಣ ನಂದ ನಂದ ಗೋಪಿ ಕೃಷ್ಣ ಗೋವರ್ಧನೋದ್ಧಾರ ಗೋಪಾಲನ ಗೋವರ್ಧನೋದ್ಧಾರ ಗೋಪಾಲನ ಮಧುಸೂದನ ಮೋಹನ ನಾರಾಯಣ ಕೇಶವ ಮಧುಸೂದನ ಕೇಶವ ನಟವರಲಾಲ ಗಿರಿಧರ ಬಾಲ ನಟವರಲಾಲ ಗಿರಿಧರ ಬಾಲ ಕರುಣಾಕರ ಕೃಷ್ಣ ಮುರಳೀಧರ ಕೃಷ್ಣ ನಂದ ನಂದ ಗೋಪಿ ಕೃಷ್ಣ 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 ಬಾಲ ಕೃಷ್ಣ ನಂದ ನಂದ ಗೋಪಿ ಕೃಷ್ಣ ಗೋವರ್ಧನೋದ್ಧಾರ ಗೋಪಾಲನ ಗೋವರ್ಧನೋದ್ಧಾರ ಗೋಪಾಲನ ದಾಮೋದರ ವಿಠಲ ಕೃಪಾಕರ ಮಾಧವ ಬಾಲಕೃಷ್ಣ ನಂದ ನಂದ ಗೋಪಿ ಕೃಷ್ಣ ಗೋವರ್ಧನೋದ್ಧಾರ ಗೋಪಾಲನ ಗೋವರ್ಧನೋದ್ಧಾರ ಗೋಪಾಲನ.
ಸನ್ನಿಧಾನವೇ ಕಟೀಲದ ಅಪ್ಪೆ ಶ್ರೀ ಭ್ರಮರಾಂಬಿಕೆ, ಕಟೀಲದ ಅಪ್ಪೆ ಶ್ರೀ ಭ್ರಮರಾಂಬಿಕೆ, ತುಳುನಾಡ ಕಾರ್ಣಿಕದ ಜಗದಂಬಿಕೆ.
ಮಂಗಳಂ ಜಯ ಮಂಗಳಂ ಮಂಗಳಂ ಶ್ರೀ ನರಸಿಂಹಗೆ ತರಳನ ಕಾಯ್ದ ಶ್ರೀ ನರಸಿಂಹಗೆ ಮಂಗಳಂ ಜಯ ಮಂಗಳಂ ಮಂಗಳಂ ನಿತ್ಯ ಶುಭ ಮಂಗಳಂ. ಭೂಮಿಯ.
ಅಖಂಡಾಮಂಡಲಾಕಾರಂ ವ್ಯಾಪ್ತಿನಾಜರಾಜರಂ ತಸ್ಮೈ ಶ್ರೀಗುರವೇ ನಮಃ. ನಮಾಮಿ ನಾರಾಯಣಂ ಪಾದಪಂಕಜಂ ಕರೋಮಿ ನಾರಾಯಣಂ ಪಾದಪೂಜನಂ ವದಾಮಿ ನಾರಾಯಣಂ ನಾಮ ನಿರ್ಮಲಂ ಸ್ಮರಾಮಿ ನಾರಾಯಣಂ ನಾಮಯಂ. ಓಂ ವಕ್ರತುಂಡಾಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ದೇವಂ ಸರ್ವಕಾರ್ಯೇಷು ಸರ್ವದಾ. ಗಣನಾಂ ತ್ವಂ ಗಣಾಪತಿಗಂ ಭವೇ ಭವೇ ಕವಿಂ ಕವಿನಾಂ ಪ್ರಮಹವಸ್तं ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪದಃ ಆಣಾಸರಣಾಪದವಿಸಾದನಂ ಶ್ರೀಮಹಾಗಣಾಧಿಪತೇ ನಮೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತೇ ನಮಃ. ಸಂ ಸರಸ್ವತೇ ನಮಃ. ವಾಣಿ ಹಿರಣ್ಯಗರ್ಭಾಭ್ಯೋ ನಮಃ. ಶ್ರೀ ಪುರಂದರೋಭ್ಯೋ ನಮಃ. ಉಮಾಮಹೇಶ್ವರೋಭ್ಯೋ ನಮಃ. ವಾಸಿಷ್ಠೋಭ್ಯೋ ನಮಃ. ಸೀತಾರಾಮಭ್ಯೋ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮಾದಿತ್ಯ ನಮಃ. ಸಾನ್ನಿಧ್ಯ ದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ಬ್ರಾಹ್ಮಣೇಭ್ಯೋ ಏತತ್ಕಾಲಿತ್ಯಪ್ರದಾನಿತಾಭ್ಯೋ ನಮೋ ನಮಃ. ನಮೋ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಮಹಾವಿಷ್ಣು ಪ್ರಚೋದಯಾತ್. ವೇದ ವೇದನಾಯ ವಿದ್ಮಹೇ ಹಿರಣ್ಯಗರ್ಭಾಯ ತನ್ನೋ ಬ್ರಹ್ಮ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಂ ಪ್ರಚೋದಯಾತ್. ನಮಃ ಶಂಭವೇ ನಮಃ ಪಿನಾಕಿನ್ನಿ ನಮಃ ಶಶಿಶೇಖರಾಯ ನಮಃ ವಿರೂಪಾಕ್ಷಾಯ ನಮಃ ಲಲಾಟಾಕ್ಷಾಯ ನಮಃ ಜಟಾಧರ ನಮಃ ಕೈಲಾಸವಾಸಿನಿ ನಮಃ ತ್ರಿಪುರವಂತಕ ನಮಃ. ಓಂ ನಮಃ ಶಿವಾಯ ನಮೋ ನಮಃ. ತದಾಶ್ರೇಃ ಮಹಾಮಂಗಲಾದಿ ರಾಜರಾದೆ ಅದ ಪ್ರಾರ್ಥನಾ ಪ್ರಾರ್ಥನೆ ಮಾಡ್ತದೆ. ವಿಶೇಷವಾದ ಗ್ರಾಮದ ಅಧಿಕಾರ ವಂಚಿನ ಗ್ರಾಮದೇವಿ ಮರೋಳಿದ ಮನ್ನದ ಸೂರ್ಯನಾರಾಯಣ ಸ್ವಾಮಿ ದೇವರನ ಕ್ರಮಕಡಕ್ಷ ಅನುಗ್ರಹಾದ ಮತ್ತು ಒಂದು ಪ್ರಕಾರವಾದ ಕಂಗನಾಡಿನ ಮಣ್ಣದ ಮಹಾಲಿಂಗೇಶ್ವರಿಯರ ಪ್ರಾರ್ಥನೆ ಮತ್ತೊಂದು ಕದಿರಿದ ಮಂಜುನಾಥ ದೇವರು ಅಪ್ಪ ಮಂಗಳಾದೇವರ ಪ್ರಾರ್ಥನೆ ಮತ್ತೊಂದು ಈ ಭೂಮಿನೇ ತುಮಂಚಿನ ಅನಂತ ವಾಸುಕಿ ನಾಗರಾದಿಯನ್ನು ಮತ ಕೈಮುಗ್ಗಿಯೊಂದು ವಿಶೇಷವಾದ ರಾಜ್ಯದ ಮಹಾಮಲ್ಲ ಶಕ್ತಿಂಜನ ಗ್ರಾಮನೇ ಕಾತು ಮಧ್ಯ ರಾಜ್ಯದ ಮಹಾಮಲ್ಲ ಶಕ್ತಿಂಜನ ವೈದ್ಯನಾಥನ ಕರ್ತರದ ಕಾಮಾಗ ಕರದಗ್ಗ ಒಂದು ಕುಲುಕು ಬಂಗಾರ ಬಲುಕ್ಷಿಂಗಾಜನ ಬ್ರಹ್ಮರ ವೇದನ್ನ ಸೂರ್ಯದ ಕರ್ತರದ ಭಾವದ ದಗ್ಧ ಒಂದು ಕರತ ಕೋರ್ದಬ್ಬನ ದುಂಬತ್ತದಿ ಒಂದು ಆಳಪದ ನಾಗನೊಂದಿ ಅನ್ನುವಂಥ ಪ್ರಾರ್ಥನೆ ಮತ್ತೊಂದು ವಿಶೇಷವಾದ ಆರಾಧನೆ ಮತ್ತಂಜಿನ ಸಾರ್ಲ ಮಠದ ಕೊರಗಜ್ಜನ ದೇವತಾ ಸಾನ್ನಿಧ್ಯ ಪ್ರದತ್ತವಾದ ನಮ್ಮ ಮಾತ ಶ್ರದ್ಧಾ ಭಕ್ತಿ ಪೂರಕವಾದ ಪೂರ್ಣಂಚಿನ ಸೇವೆ. ಅದೇ ಮುಖಂಡ ಸದ್ಭಕ್ತಿಯ ಮಾತಗೋಷ್ಠಿ ತಂದು ವಿಶೇಷವಾದ ಧನು ಸಂಕ್ರಮಣದ ಪರ್ವದ ಪುಣ್ಯ ಪರ್ವ ಸೇವೆ ಪುಣ್ಯಮೇಳ ಆ ಪ್ರಕಾರವಾದ ಅಂಚಿತ್ತನ ವಿಶೇಷವಾದ ಪತ್ತಪ್ಪೆ ಜೋಗುಲನಲ್ಲ ಪಂಜಪ್ಪೆ ಜೋಗುಲಕ ಒಟ್ಟಿಗೆ ತಂದು ಸಾರ್ಲಪಟ್ಟದ ಕೊರಗಜ್ಜ ಇನಿತಾದೇಶು ಕೊರ್ನಂಚಿನ ಪಂಚಾಮೃತ ಅಭಿಷೇಕ ಒಂದಾಭಿಷೇಕ ಅಪಗಾಂಡ ವಿಶೇಷವಾದ ಕೊರನಂಚಿನ ಸೇವೆನು ಆ ಅಜ್ಜರ ಸ್ವೀಕಾರ ಮಲ್ಪುಡಿತನ್ನ ಮುಖ್ಯತವಾದ ಬ್ರಹ್ಮಂ ಶ್ರುತಿಂ ತ್ಯಾಯ ಸೃಷ್ಟಿಂ ಸತಿ ಲಯಾಯ ಪನ್ಪಿನ ಅವಗಾಂಡ ಚಿತ್ರ ಬ್ರಹ್ಮದೇವರು ಏಪಲ ಅರ್ಚನ ಪ್ರಿಯಗೆ, ಅವೇ ರೀತಿಯು ಈಶ್ವರ ದೇವರು ಅಭಿಷೇಕ ಪ್ರಿಯಗೆ, ಅಂಜನೆ ವಿಷ್ಣು ದೇವರು ಅಲಂಕಾರ ಪ್ರಿಯ ಅಂತ ಬರ್ತೀರ. ಅಪಗಾಂಡ ಆ ಸಾರ್ಲಪಟ್ಟದ ಕೊರಗಜ್ಜನ ನಮ್ಮ ಈಶ್ವರ ಅಂಶಗ ಪ್ರಕಾರವಾದ ಆರಾಧನೆ ಮತ್ತು ಬರ್ತೀನಿ. ಅಪಗಾಂಡ ರುದ್ರೇಶ ಏಕಮೇವೇಚ ತ್ವಯೇ ಚಾವಂತೀರ. ಅಪಗ ರುದ್ರ ದೇವರಿಗೆ ಭಾರೀ ಪ್ರಿಯವಾಂಜನ ಸೇವೆ ಬಣ್ಣಗ ಅಭಿಷೇಕ ಅಂತೀರ. ಅಂಚಿತ್ತನ ಈಶ್ವರನ ಅಂಶಗೆ ಕೊರಗಜ್ಜೆ. ಅಪಗಾಂಡ ಚಿತ್ತನ ಅಜ್ಜಗ್ ಇನಿತಾದೇಶುಡು ಶ್ರದ್ಧಾ ಭಕ್ತಿಪೂರ್ವಕವಾದ ಪಂಚಾಮೃತ ಅಭಿಷೇಕರವಾದ ಮತ್ತೊಂದು. ಅಪಗಾಂಡ ಚಿತ್ತನ ಕಾಮಧೇನು ಪೆತ್ತದ ದೊಡ್ಡನೇ ದೇವನ ದೊಡ್ಡನೇ ಅಂಜನೆ ಪೆತ್ತದ ತುಪ್ಪ ಅಂಜನೆ ಘೃತ ಕ್ಷೀರ ಅಂಜನವಾದ ನೈವೇದ್ಯನವಾದ ಪರಮಾತ್ಮ ಅರ್ಪಿತ ಮಂತೊಂದು ಬರ್ತೀನಿ. ವಿಶೇಷವಾದ ಕುರುಣಂಚಿನ ಸೇವೆಡು ಅನೇಕ ತರ ತಪ್ಪುದಾಗ ಉದ್ದ ಗುದ್ಯ ಏರು ಪೇರು ಲವದೋಷರು ಮತ್ತು ಗತ್ತುಪ್ಪಿಗೆ ದಯಮನ ನಮ್ಮ ಮನುಷ್ಯ ಮಾನವರಿಗೆ ನಂಗೆ ಒಂಜಿ ತೀರಣ ವರ್ಮ ತೆರಿಯ ಅಂತ ಬಂತೀರ. ಚಿತ್ತನ ತಪ್ಪು ಒಪ್ಪಲಿತ್ತಲ್ಲ ಆ ಸಾರ್ಲಪಟ್ಟ ಹಜ್ಜನ ತನ್ನ ತಪ್ಪು ಮಾತ ಮಟ್ಟಿಲ ಬಾಡೊಂದು ಅನಂತವೈನ ಪುಣ್ಯದ ಪಾಲನು ಸದ್ಭಕ್ತಿರ ಅನುಗ್ರಹ ಮಂತು ಕೊರ್ಲೆ. ಏನ ಮಾತ ಇನಿತ ದೇಶಡು ಮಾತ ಶ್ರದ್ಧಾ ಭಕ್ತಿಪೂರ್ವಕವಾದ ಸರ್ವ ಸದಸ್ಯರ ಮಾತ ಒಟ್ಟು ಎತ್ತೊಂದು ಅಕ್ಲ ಅಕ್ಲ ಮನಸ್ಸಿನ ಪ್ರಾರ್ಥನೆ ಮತ್ತು ಭಕ್ತಿರ ಅಂಚಿತ್ತನ ಪ್ರಾರ್ಥನೆ ಮತ್ತು ನಡಪಾದ ಕೊದ್ದು ಎಡರೀತ ವಿದ್ಯೆ ಬುದ್ಧಿ ಜ್ಞಾನ ಆರೋಗ್ಯ ವರ್ಚಸ್ಸು ಆಯುಷ್ಯ ಆರೋಗ್ಯ ಪ್ರವೃದ್ಧಿ ಮಂತು ಕೊರ್ದು ಜೋಕ್ಲೆ ಬಾಲೆ ಮಾತ ಬರ್ಪಿಜನ ಸಮಸ್ತ ಜನ್ಮದ ಜಾತಕಾದಿ ದೋಷ ಜನ್ಮಾನುಷ ದೋಷ ಮುಕ್ತಿಕಾಲ ಸಂಧಿಕಾಲ ಸಂಧಿಕಂಟಕ ದೋಷತ್ತನ ಅಂಚಿತನ ಸರ್ವ ಅರಿಶ ದೋಷದ ಪರಿಹಾರ ಮಂತು ಕೊರ್ದು ನಿತಾ ದೋಷಡು ಈ ಒಂದು ಕ್ಷೇತ್ರಡು ಸಾನ್ನಿಧ್ಯರ ಮಾತ ಭಕ್ತಿರ ಮಾತ ಅಕ್ಲ ಅಕ್ಲ ಮನಸ್ಸಿನ ಮಾತ ದಾದ ಮಾತ ಪ್ರಾರ್ಥನೆ ಮತ್ತು ಮಪ್ಪಿರ ಅಂಚಿತನ ಪ್ರಾರ್ಥನೆ ಮಾತ ನಡಪಾದ ಕೊರ್ದು ಸರ್ವರಿಗ ಸನ್ಮಂಗಲ ಮಂತು ಕೊರ್ಲ ಝಾ ಬಂದ ಭಕ್ತಿ ಪ್ರಾರ್ಥನೆ.
ಅಂಚನೆ ಅಂಚನೆ ಭಟ್ರೆ ಅಂದ ಪ್ರಥಮ ಅಜ್ಜಿ ಈ ಜಾಗ ಬಂಡ ಅಭಿಷೇಕನ ಕೇಂದಿನ ಅಂಚಾದ ಪಣ್ಣಗ ಅಜ್ಜಿ ನಾಗರ ಪಡಿ ಬೈಕಿನ ಶಕ್ತಿ ಮಂದ ಅಂಚಾದ ಪಣ್ಣಗ ಎಂಕ ಮಲ್ತಿಂಚಿನ ಸೇವೆ ಹೆಚ್ಚು ಕಮ್ಮಿ ಇಪ್ಪು ಮಾತ ಸಮಯ ಕೊಡ್ತೀನಿ ನಾನು ದುಂಬಗ ನಲ್ಲಾತ ಅಜ್ಜಿ ಸೇವೆ ಮಾಡ್ಕೊಂಡು
ಆವಾಗ ಆತ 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 ಸೇವನ್ ಯೋಗ ಬಗ್ಗೆ ಕೊರುಡ ಅದೇ ಆಡು ಪಂಡತೆ ಬ್ರಹ್ಮಲೋಕೆ ಚಿತ್ರಮಕ ಅಂಚೆ ಬ್ರಹ್ಮದೇವರೆಂಚ ಆ ಅರ್ಚನ ಪ್ರಿಯಗೆ ಅವೇ ರೀತಿ ಈಶ್ವರೇ ಈಶ್ವರ ಬೇತೆತ್ತ ನಾಗದೇವರು ಬೇತೆತ್ತ ಅಂಜಿತ್ತನ ನಾಗನಾಂಶಡ್ಲ ಈ ಅಜ್ಜೆ ಈ ಸಾನ್ನಿಧ್ಯಕ್ಕೆ ಬತ್ತು ಪರಳ ಅದು ಪರ್ಲ ಯಾರು ಪೂರ್ವ ಮನ್ನಡು ಅವಾಗ ನಂಗೆ ಭಕ್ತಿರು ಹಿರಿದೋ ವಿರಂಜನ ವಾಪೊರ್ತುಡು ಗಜಬಹುದು ಈ ಸಾನ್ನಿಧ್ಯಕ್ಕೆ ನೆಲೆ ಉಡ್ತಾರೆ ಅಕ್ಲೆ ಗೋಚಾರ ನಮಾಯ ಗೋಚಾರ.
ಅಂದ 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 ಅಂದ
ಅವಾಗ ನಮ್ಮ ಶ್ರದ್ಧಾ ಭಕ್ತಿ ಪೂರ್ವಕ ಮತ್ತೊಂದು ಬೋಪುಡು ನಮನಾಡ್ ಹೆಚ್ಚಿನ ಕೈ ತಪ್ಪು ಬಾಯಿ ತಪ್ಪು ಸಾಧಿತ್ತಲ್ಲ ಅಜ್ಜನೇ ಮಹಾಪು ಮಲ್ಪುಡು ಮಾತೆರ್ಲ ಭಕ್ತಿಯರು ಒಟ್ಟಿಗೆ ಕೊಡಿನ ಸೇವೆನು ಅದೇ ಪಂಚಾಮೃತ ಒಂದು ಸ್ವೀಕೃತಿ ಬಂತು ಕೊಡ್ದು ಧನ ಕನಕ ವಸ್ತು ವಾಹನ ಭೂಷಣ ಸಂಪತ್ತು ವೃದ್ಧಿಯ ಒಂದು ಮಿತ್ತಿಲ್ಲ ಈ ಕ್ಷೇತ್ರ ನನಾತ್ ಭಕ್ತಿ ರೀತಿಗೆ ಭಕ್ತಿ ಬತದು ಅಭಿವೃದ್ಧಿ ಯೋಗ ಭಾಗ್ಯದ ಆ ಅಜ್ಜ ಅನುಗ್ರಹ ಮಂತು ಕೊರಲೆ ಬಂದು ಭಕ್ತಿ ಪ್ರಯೋಜನ ಪ್ರಾರ್ಥನೆ.
ಅಂದ ಅಂದ
ಮಂತ್ರಹೀನಾಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಪೂಜಿತಂ ದೇವಂ ವೃತಾಸ್ತು ಮೇ ಕಾಯೇನ ವಾಚ ಮನಸೇಂದ್ರಿಯಾತ್ಮಕೃತೆ ಸುಭೂತಂ ಕರೋಮಿ ಯದ್ಯತ್ಸಕಲಾಂ ಶ್ರೀಮನ್ನನಾರಾಯಣಂ ಸಮರ್ಪಯಾಮಿ.
ಪಂಡೇನು.
ದಕ್ಕೋರ್ಚಿಯರ್ಲ ಒಂದು ಪತ್ತೊಂದು ಕೊಡ್ಬೇಕು.
ಭಟ್ರೆ ಇನ್ನೊಂದು ಇಲ್ಲದ
ಹಾ ಹಾ ಪ್ರಾರ್ಥನೆ ಮಾಡ್ತದ ವಿಶೇಷವಾದ ಅದೇ
ಬಟ್ ಬಲೆ ಬಲೆ ಇಲ್ಲ ಸಂಬಂಧಪಟ್ಟ ಜೋಕುಲು
ಮಜಾಲದ ಮನ್ನದ ಅಜ್ಜರಿಗೆ ಒಂಜಿ ಭಕ್ತಿಯರ್ ಅದೇ ಆ ಭಕ್ತಿಯರ ಅನುಗ್ರಹ ಪ್ರಕಾರವಾದ ದಾದನಾಥ್ಲೊಂಜಿ ಇಲ್ಲದ ಹಡಿ ಅಜ್ಜರ ಅನುಗ್ರಹ ಬಂದು ಕೊಡ್ತೇನೆ.
ಅಂದ ಅಂದ.
ಈಗಾದ ಉಂಟು ಮನುಷ್ಯರಿಗೆ ಎಂಚ ಬಣ್ಣಗ ಮನುಷ್ಯರೇ ಕುಲ್ಲರೆ ಗ್ರಹ ಬಾಗಂಡ ಪಕ್ಕಲೇರು ಒಂಜಿ ಗೂಡುಗೆ ಅಪಗಂಡ ಚಿಕ್ಕದಾಗಿದ್ರು ಚೊಕ್ಕದಾಗಿದ್ರು ಹಾಗೆ ನಡ್ಕೊಂಡು ನೋಡಿ ನರಜನ್ಮಂತೂ.